ನಮಸ್ಕಾರ ಕರ್ನಾಟಕ ಡೈರೆಕ್ಟ್ ಆಗಿ ಸಬ್ಜೆಕ್ಟ್ ಏನಂತಂದ್ರೆ ಪಬ್ಲಿಕ್ ಟಿವಿ ರಂಗಣ ಡಿಫಾರ್ಮೇಷನ್ ಕೇಸ್ ಹಾಕ್ತಿನಿ ಅಂತ ತನ್ನ ಇದನ್ನು ಪಬ್ಲಿಕ್ ಟಿವಿ ಚಾನೆಲ್ ಅಲ್ಲಿ ಹಾಕೊಂಡಿದ್ದಾನೆ ರಂಗಣ ರಂಗಣ ಚಾನಲ್ ಅಲ್ಲಿ ಹಾಕಬೇಡೋಣ ಡೈರೆಕ್ಟ್ ಆಗಿ ಕೋರ್ಟ್ಗೆ ಹೋಗೋಣ ಸಿವಿಲ್ ಕೋರ್ಟ್ಗೆ ನಿನ್ನ ಡಿಫಾಮನ್ ಸೂಟ್ ಹಾಕೋಣ ಯಾಕೆ ಅಂತಂದ್ರೆ ನೀನ್ ಹಾಕಿದ್ರೆ ನಾನ್ ಡಾಕ್ಯುಮೆಂಟ್ ಪ್ರೊಡ್ಯೂಸ್ ಮಾಡಕ್ ಯು ಶುಡ್ ವೆಲ್ಕಮ್ ಮಿ ವಿತ್ ದ ಡಾಕ್ಯುಮೆಂಟ್ಸ್ ಕಮಾನ್ ರಂಗಣ ಕಮಾನ್ ಬೇರೆ ಯಾರ ಕ್ಬಿಡಿದ್ಯಾ ಕುಮಾರಸ್ವಾಮಿ ಎದುರಿಸಾಯಿ ನನ್ನ ಎದುರ್ಸಗೆ ಬಾ ಸಿದ್ದರಾಮಯ್ಯ ಡಿಫಾರ್ಮೇಶನ್ ಫೈಲ್ ಮಾಡಿ ನಂಗೆ ನೋಟಿಸ್ ಕಳಿಸು ನಿಂದ ಗಾನ ನಿನ್ನ ನಿಜವಾದ ರೂಪವನ್ನ ಕರ್ನಾಟಕಕ್ಕೆ ತೋರಿಸಿಲ್ಲ ಅಂತಂದ್ರೆ ಏನಪ್ಪಾ ಅವಾಯ್ ಚಿಪ್ಲಿ ರಂಗಣ ಬೆಂಜು ಬಂಗಾರದ ಮಣ್ಣು ರೆಕಾರ್ಡ್ ಮಾಡ್ಕೊ ಆನ್ ರೆಕಾರ್ಡ್ ಆಗ್ತಾ ಇದ್ದೀನಿ ನಾನ್ ತೋರಿಸಿಲ್ಲ ಅಂತಂದ್ರೆ ಕೆಂಪೇಗೌಡನ್ ವಂಶದ ಜಗದೀಶ್ನೆ ಅಲ್ಲ ಓಕೆ ಯಾರು ರಂಗಣ ಚಾನೆಲ್ ಅಲ್ಲಿ ಹಾಕಬಾರ್ದು ಡಿಫಾರ್ಮೇಶನ್ ಕೇಸು ಸೂಟ್ ಹಾಕ್ಬೇಕಲ್ಲ ಹೋಗ್ಬಿಟ್ಟು ಲಾಯರ್ ಬೇಕಾರ ನಾನೇ ಕೊಡ್ತೀನಿ ಏನ್ ಹೋಗ್ಬಿಡ್ತರಿ ಅಕ್ರಮ ಮಾಡೋಲ್ಲ ಎದುರಿಸಂಗ್ಬಿಟ್ರೆ ಕರ್ನಾಟಕದಲ್ಲಿ ನಮ್ಮಂತರ್ ಬದ್ಕಾಗ್ತದ ಎಲ್ಲೂ ತೀರ್ಮಾನ ಮಾಡ್ಕೊಂಡೆ ಇಲ್ಲಿ ಫೀಲ್ಡ್ ಇಳಿದಿರೋದು ಓಕೆ ನಿಮಗೆ ಚಾನೆಲ್ ಅಲ್ಲಿ ಹಾಕೋದ್ ಬದಲು ಸೂಟ್ ಹಾಕಿ ಓಕೆ ನೋಟಿಸ್ ಕಳಿಸಿ ಬೇರೆ ಯಾರಿಗೂ ಕಳ್ಸಕ್ ಹೋಗ್ಬಿಡಿ ನಾನೇ ಕತ್ರು ಕರ್ಮ ಕಾರಣ್ಯ ಓಕೆ ಈ ಎಲ್ಲೂ ಯಾವ ಚಾನಲ್ ಮೇಲೆ ಹಾಕೋಕೋಬೇಡಿ ನಿಂದು ನೂರು ಕೋಟಿ ಇದೆಯಾ ಹಾಕು ನಿಂದು ಎಷ್ಟು ಕೋಟಿ ಇದೆ ಅಂತ ನಾನು ತೋರಿಸ್ತೀನಿ ನಿನ್ಗೆ ತಾಕತ್ತಿದ್ರೆ ನೂರು ಕೋಟಿ ಅಂತ ಹಾಕು ನಿನ್ನ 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 ನಿಜವಾದ ಬಣ್ಣ ಕರ್ನಾಟಕ ಇಡೀ ಇಂಡಿಯಾಗ್ ತೋರಿಸ್ತೀನಿ ಇನ್ಕ್ಲೂಡಿಂಗ್ ಯುವರ್ ಬಾಸ್ ಇನ್ ಡೆಲ್ಲಿ ಥ್ಯಾಂಕ್ ಯು